ಚಾಮುಂಡಿ ದೇವಿ ಕಥೆ ಮುಂದುವರಿತಿದೆ. ಈ ಪುರಾಣ ಹಿನ್ನೆಲೆ. ಪುರಾಣದ ಪ್ರಕಾರ ಬ್ರಹ್ಮನ ವರಬಲದಿಂದ ವಧವಿತನಾಗಿದ್ದ ಮಹಿಷಾಸುರನ ಸಂಹಾರ ಮಾಡಲು ದೇವತೆಗಳ ತಮ್ಮ ಶರೀರ ಒಂದೊಂದು ಅಂಶವನ್ನು ತೆಗೆದು ಆದೇಶ ಸೃಷ್ಟಿ ಮಾಡಿ ಮಹಿಷಾಸುರನ ಮೇಲೆ ಯುದ್ಧಕ್ಕೆ ಕಳುಹಿಸಿ ಅವನನ್ನು ಸಂಹಾರ ಮಾಡಲು ನೆರವಾಗ್ತಾರೆ. ಅಂದರೆ ಒಂದು ಪುರಾಣದ ಪ್ರಕಾರ ಬ್ರಹ್ಮನ ವರಬಲದಿಂದ ಉದ್ಭೂತನಾದ ಮಹಿಷಾಸುರನ ಬ್ರಹ್ಮನ ವರಬಲದಿಂದ ಹುಟ್ಟಿದ ಮಹಿಷಾಸುರನ ಸಂಹಾರ ಮಾಡಲು ದೇವತೆಗಳು ಏನು ಮಾಡ್ತಾರೆ, ದೇವತೆ ತಮ್ಮ ತಮ್ಮ ಶರೀರದ ಒಂದೊಂದು ಅಂಶವನ್ನು ಏನು ಮಾಡ್ತಾರೆ, ತೆಗೆದು ತೆಗೆದು ಆದಿಶಕ್ತಿ ಸೃಷ್ಟಿ ಮಾಡ್ತಾರೆ. ಆದಿಶಕ್ತಿ ಸೃಷ್ಟಿ ಸೃಷ್ಟಿ ಮಾಡಿ ಮಹಿಷಾಸುರ ಮೇಲೆ ಯುದ್ಧಕ್ಕೆ ಕಳಿಸ್ತಾರೆ ಮತ್ತು ಸಂಹಾರ ಮಾಡಿ ನೆರವಾಗ್ತಾರೆ ಅಂತ ಹೇಳ್ಬೋದು. ಹತ್ತು ದಿನಗಳಲ್ಲಿ ಸಪ್ತ ಮಾತೃಕೆ ನೆರವಿನಿಂದ ಮಹಿಷಾಸುರ ಶಕ್ತಿ ಮತ್ತು ಯುಕ್ತಿಯನ್ನು ಕೊಡುತ್ತಾರೆ. ಅದರಿಂದ ಹತ್ತನೇ ದಿನ ವಿಜಯದಶಮಿ ಆಚರಿಸುವುದು ರೂಢಿಯಾಗಿದೆ ಅಂತ ಹೇಳ್ಬೋದು. ಆ ಚಾಮುಂಡಿ ಬೆಟ್ಟದ ಮೇಲೆ ಹತ್ತು ದಿನಗಳ ಕಾಲ ಇರೋ ನಿರಂತರವಾಗಿ ಹೋರಾಟ ನಡೆಯುತ್ತಿದೆ ಅಲ್ಲಿ. ಮತ್ತು ಚಾಮುಂಡಿ ದೇವಿ ಹತ್ತನೇ ದಿನ ತನ್ನ ವಿಜಯ ವಿಜಯಶಾಲಿ ಆಗ್ತಾರೆ ಅಂತ ಹೇಳ್ಬೋದು. ಆ ದಿನ ವಿಜಯದಶಮಿ ಅಂತ ಕರೀತಾರೆ ಅಂತ ಹೇಳ್ಬೋದು. ಮೈಸೂರನ್ನ ಕೊಂದ ನಂತರ ಚಾಮುಂಡಿ ಯುದ್ಧದಿಂದ ಶರೀರ ಆಯುಸ್ಸನ್ನು ನೀಗಿಸಿಕೊಳ್ಳಲು ನಂಜುಂಡಿನ ಕಪಿಲ ನದಿ ತಟೆಗೆ ಬಂದು ಮಧ್ಯರಾತ್ರಿ ಸ್ನಾನ ಮಾಡಿ ತನ್ನ ತಲೆಗೂದಲನ್ನು ಅರಿವಿ ಒಣಗಿಸ್ತಾ ಇರಬೇಕಾದ್ರೆ ರಾತ್ರಿ ಸಂಚಾರಕ್ಕೆ ಬಂದ ಶಿವ ನಂಜುಂಡೇಶ್ವರ ಈಕೆ ಅನುರಕ್ತನಾಗ್ತಾನೆ. ಶಿವನಿಗೆ ವಿವಾಹ ಆಗೋದ್ರಿಂದ ಅರಿವಿರದ ಚಾಮುಂಡಿ ತಾನು ಕೂಡ ಶಿವನ ಅನುರಕ್ತ ಆಗ್ತಾನೆ ಅಂತ ಹೇಳ್ಬೋದು. ಅಂದರೆ ಚಾಮುಂಡಿ ಏನು ಮಾಡ್ತಾಳೆ, ಮಹಿಷಾಸುರ ಕೊಂದ ನಂತರ ಅಲ್ಲಿ ನಂಜುಂಡಿನ ಕಪಿಲ ನದಿಗೆ ತಟ್ಟೆಗೆ ಬರ್ ತಟ್ಟೆಗೆ ಬಂದರು. ಚಾಮುಂಡಿ ದೇವಿ ನಂಜುಂಡಿನ ಸಾರಿ ನಂಜನಗೂಡಿನ ಕಪಿಲ ನದಿ ಐತಲ್ಲ, ಕಪಿಲ ನದಿಗೆ ತಟ್ಟೆಗೆ ಬಂದು ಮಧ್ಯರಾತ್ರಿ ಸ್ನಾನ ಮಾಡ್ತಾ ತನ್ನ ತಲೆಗೂದಲು ಸ್ನಾನ ಮಾಡಿ ತಲೆ ತಲೆಗೂದಲು ಸ್ನಾ ಒರೆಸ್ಕೊಳ್ತಾಳೆ ಮತ್ತು ತಲೆಗೂದಲನ್ನು ಒಣಗಿಸ್ತಾ ಇರ್ತಾಳೆ. ಆವಾಗ ರಾತ್ರಿ ಸಂಚಾರಕ್ಕೆ ಬಂದ ಶಿವ ಏನು ಮಾಡ್ತಾನೆ, ಶಿವ ನಂಜುಂಡೇಶ್ವರ ಈಕಿನ ಅನುರಕ್ತನಾಗ್ತಾನೆ. ಶಿವನಿಗೆ ಯುವ ಆಗೋದ್ರು ಅರಿವಿರದ ಚಾಮುಂಡಿ ಕೂಡ ಶಿವನಲ್ಲಿ ಅನುರಕ್ತ ಆಗ್ತಾನೆ ಅಂತ ಹೇಳ್ಬೋದು. ತದನಂತರ ಈ ಸುದ್ದಿ ಶಿವನ ಧರ್ಮಪತ್ನಿಯಾದ ಪಾರ್ವತಿ ಗೊತ್ತಾಗಿ ಅವಳು ಚಾಮುಂಡಿಗೆ ಜಗಳವಾಗ್ತಾಳೆ. ಇದೇ ಸುದ್ದಿ ತಿಳಿದ ಪಾರ್ವತಿ ಏನು ಮಾಡ್ತಾ, ಶಿವನೊಂದಿಗೆ ಮತ್ತೆ ಜಗಳ ಮಾಡ್ತಾ. ಚಾಮುಂಡಿ ಗೋರಿಯರ ಜಗಳ ಜನಪದ ಸಾಹಿತ್ಯದಲ್ಲಿ ನಿಚ್ಚಳ ದಾಖಲಾಗಿದೆ. ಪಾರ್ವತಿಯ ಮಾತಿನಿಂದ ಮುಖ ಮೂಕ ಭಂಗಗೊಂಡ ಚಾಮುಂಡಿ ಮೈಸೂರು ಬರುವ ಹಾದಿಯಲ್ಲಿ ಆಕಸ್ಮಿಕವಾಗಿ ಸುತ್ತುನುಡಿಗೆ ಸಾಗುತ್ತಿದ್ದ ಮಹದೇಶ್ ಮಹದೇಶ್ವರ ಬಳಿ ಸಾರಿ ಮಹದೇಶ್ವರನ ಬಳಿ ಹೋಗಿ ಪ್ರೇಮ ಭಿಕ್ಷೆ ಬೇಡ್ತಾರೆ ಅಂತ ಹೇಳ್ಬೋದು. ಇಬ್ಬರು ಜಗಳ ಮಾಡೋ ಟೈಮಲ್ಲಿ ಚಾಮುಂಡಿ ಏನು ಮಾಡ್ತಾಳೆ, ಮತ್ತೆ ಮೈಸೂರಿಗೆ ಬರ್ತಾಳೆ. ಪಾರ್ವತಿ ಮಾತಿಂದ ಮೂಕ ಭಂಗಗೊಂಡು ಬೇಸರಗೊಂಡ್ತಾಳೆ ಚಾಮುಂಡಿ. ಮೈಸೂರಿಗೆ ಬರುವ ಹಾದಿಯಲ್ಲಿ ಆಕಸ್ಮಿಕವಾಗಿ ಸುತ್ತೂರಿನಡೆಗೆ, ಸುತ್ತೂರು ಪ್ಲೇಸ್ ಹತ್ರ ಸುತ್ತೂರಿನಡೆಗೆ ಸಾಗುತ್ತಿದ್ದ ಮಹದೇಶ್ವರ ಬಳಿ ಮಹದೇಶ್ವರ ಬಳಿಗೆ ಹೋಗಿ ಪ್ರೇಮ ಭಿಕ್ಷೆ ಬೇಡ್ತಾಳೆ ಅಂತ ಹೇಳ್ಬೋದು. ಇದರಿಂದ ಕಂಗಾಲಾದ ಮಹದೇಶ್ವರ ಇನ್ನೊಂದು ಮಾತನಾಡಿ ಚಾಮುಂಡಿಯಿಂದ ತಪ್ಪಿಸಿಕೊಳ್ಳಲು ಬೀರ ಬೀರನೆ ನಡೆದು ಹೋಗ್ತಾನೆ. ಪಟ್ಟು ಬಿಡದೆ ಚಾಮುಂಡಿ ಆತನ ಹಿಂಬಾಲಿಸಿದಾಗ ಮಹದೇಶ್ವರನ ಆಕೆಯಿಂದ ತಪ್ಪಿಸಿಕೊಳ್ಳಲು ಎಪ್ಪತ್ತೇಳು ಮಳೆಯಲ್ಲಿ ನೆಲ ನೆಲೆಸಿದಂತೆ. ಚಾಮುಂಡಿಯಿಂದ ಪಾರವಾಗಲು ಮಹದೇಶ್ವರ ಏನು ಮಾಡ್ತಾನೆ, ಎಪ್ಪತ್ತೇಳು ಮಳೆಯಲ್ಲಿ ನೆಲೆ ಅಲ್ಲಿ ನೆಲೆಸಿಸ್ತಾನಂತೆ. ಎಪ್ಪತ್ತೇಳು ಮಳೆ ಮಹದೇಶ್ವರ ಅಲ್ಲಿ ನೆಲೆಸಿಸ್ತಾನಂತ. ನಂತರ ಚಾಮುಂಡಿ ಬೆಟ್ಟ ನೆಲೆಸಿದರಂತೆ. ಇವಳನ್ನು ಸಿಂಹಾಸನ ಎಂದು ಪುರಾಣದಲ್ಲಿ ಬಣ್ಣಿಸಲಾಗಿದೆ ಅಂತ ಹೇಳ್ಬೋದು. Thank you.